Hey everyone, welcome to my channel Gowri Achar. ಇವರೆಲ್ಲ ನನ್ನ colleague friends Akhila ma'am, Lavanya ma'am, Nagamma ma'am. ಇವತ್ತು ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿ ಇತ್ತು. ನೇವ ಮುಗಿಸ್ಕೊಂಡೆಲ್ಲ ಅಖಿಲ ಮ್ಯಾಮ್ ಮನೆಗೆ ಬಂದಿದ್ವಿ. ಈಗ ತಾನೇ ಲೆಮನ್ ಜ್ಯೂಸನ್ನು ಕುಡಿದು ಈಗ ಒಂದು ಸ್ನ್ಯಾಕ್ ರೆಡಿ ಮಾಡ್ತಾ ಇದ್ದಾರೆ ಅಖಿಲ ಮ್ಯಾಮ್ ನಮಗೋಸ್ಕರ. ಮಂಡಕ್ಕಿ ಚುರುಮುರಿ ಮಾಡ್ತಾ ಇದ್ದಾರೆ. ಎಲ್ಲ ಹೀಗೆ ಕುತ್ಕೊಂಡು ಹರಟೆ ಹೊಡಿತಾ ಕೂತಿದ್ವಿ. ಈಗ ಸಂಜೆ ಮಂಡಕ್ಕಿ ಚುರುಮುರಿಗೆ ಏನೇನು ಬೇಕೆಲ್ಲ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದಾರೆ. ಡೀಟೇಲ್ ಆಗಿ ನೋಡೋಣ ಅವ್ರು ಹೇಗೆ ಮಂಡಕ್ಕಿ ಚುರುಮುರಿ ಮಾಡ್ತಾರೆ ಅಂತ ಹೇಳಿ. ಚುರುಮುರಿ ಮಾಡೋದಕ್ಕೆ ರೆಡಿ ಆಗಿರುವಂತಹ ಇಂಗ್ರೀಡಿಯೆಂಟ್ಸು ಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹಾಗೆ ಮಂಡಕ್ಕಿ ಜೊತೆಗೆ ಖಾರ. ನೋಡಿ, ಇದಿಷ್ಟೇ ಇಂಗ್ರೀಡಿಯೆಂಟ್ಸ್ ಅನ್ನ ಬಳಸ್ಕೊಂಡು ಈವ್ನಿಂಗು ಒಂದೊಳ್ಳೆ ಸ್ನ್ಯಾಕ್ ಅನ್ನ ಮಾಡ್ಕೊಳ್ಳೋದು ಹೇಗೆ ಅಂತ ಈಗ ನಾವು ನೋಡೋಣ. ನಾನಂತೂ ಕ್ಯೂರಿಯಸ್ ಇಂದ ಕಾಯ್ತಾ ಇದ್ದೇನೆ, ಇವರೆಲ್ಲ ಸರಿ ಏನ್ ಮಾಡ್ತಾರೆ ಟೇಸ್ಟ್ ಮಾಡೋಣ ಅಂತ ಹೇಳಿ.
ಮೊದಲಿಗೆ ಒಂದು ಅಗಲವಾದ ಬಾಯಿ ಇರುವಂತಹ ಪಾತ್ರೆಯನ್ನು ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಸಾಸಿವೆ ಜೀರಿಗೆಯನ್ನು ಹಾಕಬೇಕು. ಸಾಸಿವೆ ಸಿಡಿದ ನಂತರ ಅದಕ್ಕೆ ಹಸಿ ಕಡಲೆ ಬೀಜವನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಆನಂತರ ಹಸಿ ಕಡಲೆ ಬೀಜ ಸ್ವಲ್ಪ ಕೆಂಪಗಾದ ನಂತರ ಅದಕ್ಕೆ ಕಡಲೆಯನ್ನು ಸೇರಿಸಬೇಕು. ಹೀಗೆ ಒಂದೊಂದೇ ಇಂಗ್ರೀಡಿಯೆಂಟ್ಸನ್ನು ಸೇರಿ ಚೆನ್ನಾಗಿ ನಾವು ಅದನ್ನು ಫ್ರೈ ಮಾಡ್ತಾ ಇರಬೇಕು. ಇದೆರಡು ಸ್ವಲ್ಪ ಗೋಲ್ಡನ್ ಬ್ರೌನ್ ಆದ ತಕ್ಷಣವೇ ಈಗ ಕರಿಬೇವನ್ನು ಸೇರಿಸ್ತಾ ಇದ್ದಾರೆ. ಈಗ ಎಲ್ಲವನ್ನು ಒಟ್ಟಾರೆ ಫ್ರೈ ಮಾಡ್ತಾರೆ. ತದನಂತರದಲ್ಲಿ ಹೆಚ್ಚಿಟ್ಕೊಂಡಿದ್ದಂತಹ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿಣ, ಹಾಗೆ ಒಂದು ಟೇಬಲ್ ಸ್ಪೂನ್ ಖಾರದ ಪುಡಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಇಲ್ಲಿ ಹೆಚ್ಚಿಟ್ಕೊಂಡಿದ್ದಂತಹ ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲವನ್ನು ಹಾಕಬಾರ್ದು, ಸ್ವಲ್ಪ ಉಳಿಸಿಕೊಂಡಿರಬೇಕು. ಅದನ್ನು ಕೊನೆಯಲ್ಲಿ ಆ್ಯಡ್ ಮಾಡಬೇಕಾಗತ್ತೆ. ಈಗ ಎಲ್ಲವನ್ನು ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದಾರೆ. ಈಗ ಇದು ಆಗಿದೆ. ಇದು ಸ್ವಲ್ಪ ಬಿಸಿ ಇರುವಾಗಲೇ, ತಣ್ಣಗಾಗೋಕ್ಕೂ ಮುಂಚೆನೇ ಇದಕ್ಕೆ ಮಂಡಕ್ಕಿಯನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಕೊನೆಯಲ್ಲಿ ಈಗ ಮಿಕ್ಸ್ಚರನ್ನು ಆ್ಯಡ್ ಮಾಡ್ತಿದ್ದಾರೆ. ಈಗ ಹೆಚ್ಚಿಟ್ಕೊಂಡಿದ್ದಂತಹ ಹಸಿ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲವನ್ನು ಹಾಕಿ ಕೊನೆಯಲ್ಲಿ ಚೆನ್ನಾಗಿ ಮಿಶ್ರಣವನ್ನು ಮಾಡಬೇಕು. ಒಂದೇ ಪಾತ್ರೆಯಲ್ಲಿ ಮಿಕ್ಸ್ ಮಾಡೋದಕ್ಕೆ ಸಾಧ್ಯ ಆಗದೇ ಇದ್ದರೆ ನಾವು ಎರಡು ಪಾತ್ರೆಗಳನ್ನು ಬಳಸ್ಕೊಂಡು ಮಿಕ್ಸ್ ಮಾಡಬಹುದು.
ಈಗ ನಮ್ಮ ಮಂಡಕ್ಕಿ ಚುರುಮುರಿ ಸವಿಯಲು ಸಿದ್ಧ.
ಈಗ ತಾನೇ ಚುರುಮುರಿ ರೆಡಿ ಆಯಿತು. ಟೇಸ್ಟ್ ಮಾತ್ರ ಸೂಪರ್ ಆಗಿದೆ. ಚುರುಮುರಿ ತಿಂದಾಯ್ತು. ಈಗ ಫೈನಲಿ ಟೀ. ಇವತ್ತಿಗೆ ಈ ಒಂದು ಸಂಜೆ ಅರ್ಥಪೂರ್ಣವಾಗಿ ಮುಕ್ತಾಯ ಆಗ್ತಾ ಇದೆ. ಇಲ್ಲಿಗೆ ನಮ್ಮ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ.